ರಾಜಕಾರಣಕ್ಕೂ ಭಾವುಕ ಮನದ ಕಾವ್ಯಕ್ಕೂ ಎತ್ತಣ ಸಂಬಂಧ ಅನ್ನುವ ಪ್ರಶ್ನೆಗೆ ಉತ್ತರವಾಗಿ ನಿಂತವರು ಮಾಜಿ ಪ್ರಧಾನಿ Atal Bihari Vajpayee ಅವರು. ಅಜಾತಶತ್ರು, ಮುತ್ಸದ್ದಿ, ವಾಗ್ಮಿ ಮೊದಲಾದ ವಿಶೇಷಣಗಳಿಂದ ಕರೆಯಲ್ಪಡುತ್ತಿದ್ದ ವಾಜಪೇಯಿ ರಾಜಕಾರಣದ ಜೊತೆ ಜೊತೆಯಲ್ಲಿ ಸಾಹಿತ್ಯಿಕ ಮೌಲ್ಯವನ್ನು ಎತ್ತಿ ಹಿಡಿದರು. ಇವೆರಡನ್ನೂ ಅದೆಷ್ಟು ಚೆನ್ನಾಗಿ ನಿಭಾಯಿಸಿದರೆಂದರೆ ದೇಶ ವಿದೇಶಗಳಲ್ಲೂ ಅವರ ಕಾವ್ಯಪ್ರೇಮ ಜನಜನಿತವಾಗಿ ಬಿಟ್ಟಿತ್ತು. ಇತ್ನಾ ಕಾಫಿ ಹೈ ಅಂತಿಮ್ ದಸ್ತಕ್ ಪರ್ ಕುಚ್ ದರ್ವಾಜಾ ಖೋಲೆ ಅಪ್ನಿ ಹಿ ಮನ್ ಸೆ ಕುಚ್ ಬೋಲೆ. ಇಷ್ಟು ಮಾತ್ರವೇ ನನ್ನ ಇಚ್ಛೆ, ಕೊನೆಯ ಕ್ಷಣಕ್ಕೆ ಬಾಗಿಲು ಬಡಿದ ದನಿ ಕೇಳಿದಾಗ ನಾನೇ ಹೋಗಿ ಬಾಗಿಲು ತೆರೆಯುವೆ, ನನ್ನ ಮನದೊಂದಿಗೆ ಒಂದಿಷ್ಟು ಮಾತನಾಡುವೆ. ದೇಶದ ಪ್ರಧಾನಮಂತ್ರಿ ಹುದ್ದೆವರೆಗೆ ಏರಿದ್ರೂ ಕೂಡ atal ji ಕೊನೆಗೂ ಹೇಳಿಕೊಂಡಿದ್ದು ಇಷ್ಟೆ. ವಾಜಪೇಯಿ ಅಂದ್ರೇನೆ ಹಾಗೆ. ಅವರೊಬ್ಬ ಗಾಢ ಮನಸ್ಸಿನ ಅತಿ ಸೂಕ್ಷ್ಮ ಸಂವೇದನಾಶೀಲ ಕವಿ. ಸ್ಫಟಿಕದಂತೆ ಪುಟಿಯುವ ಅವರ ಸಾಲುಗಳು ಎಂಥವರನ್ನು ಪ್ರಭಾವಗೊಳಿಸುವ ಶಕ್ತಿ ಹೊಂದಿದ್ದವು. ಬಹುಶಃ ಬರೆದಂತೆ ಬದುಕಿದ ಅತಿ ವಿರಳ ಕವಿಗಳ ಸಾಲಿನಲ್ಲಿ ವಾಜಪೇಯಿ ಕೂಡ ಒಬ್ಬರು. ತಮ್ಮ ಕವಿತೆಗಳಲ್ಲೇ ರಾಷ್ಟ್ರಪ್ರೇಮವನ್ನು ಮೆರೆಯುತ್ತಿದ್ದವರು ಅವರು. ಭಾರತ್ ಕೋಯಿ ಜಮೀನ್ ಕಾ ತುಕಡಾ ನಹಿ, ಜೀತಾ ಜಾಗ್ತಾ ರಾಷ್ಟ್ರಪುರುಷ ಹೈ. ये वंदन की धरती है, अभिनंदन की धरती है, ये तर्पण की भूमि है, ये अर्पण की भूमि है. इसका कंकर कंकर शंकर है, इसका बिंदु बिंदु गंगा जल है. हम जिएंगे तो इस भारत के लिए, हम मरेंगे तो इस भारत के लिए. मरने के बाद भी गंगा में बहती हुई हमारे अस्थियों पर कोई कान लगाकर सुनेगा, एक शब्द निकलेगा, भारत माता की जय. ಭಾರತ ಕೇವಲ ಕಲ್ಲು ಮಣ್ಣಿನ ಭೂಮಿಯಲ್ಲ, ಅದು ಸದಾ ಜೀವಂತ ಜಾಗೃತ ರಾಷ್ಟ್ರಪುರುಷ. ಅದು ವಂದಿಸಲ್ಪಡುವ ಭೂಮಿ, ಅಭಿನಂದಿಸಲ್ಪಡುವ ಭೂಮಿ. ಇದು ತರ್ಪಣದ ಅರ್ಪಣದ ಭೂಮಿ. ಇದರ ಕಣ ಕಣದಲ್ಲಿಯೂ ಶಂಕರನಿದ್ದಾನೆ, ಇದರ ಹನಿ ಹನಿಯಲ್ಲೂ ಗಂಗಾಜಲವಿದೆ. ನಾವು ಬದುಕುವುದಾದರೆ ಭಾರತಕ್ಕಾಗಿ, ಸಾಯುವುದಾದರೆ ಭಾರತಕ್ಕಾಗಿ ಎಂದು ಹಾಡಿ ತಮ್ಮ ದೇಶಭಕ್ತಿ ಮೆರೆದವರು atal ji. ಹಲವು ರಾಜಕೀಯ ಏಳುಬೀಳುಗಳನ್ನು ಕಂಡ ವಾಜಪೇಯಿ ಪಾಕಿಸ್ತಾನ ಭಾರತವನ್ನು ಕೆಣಕಿದಾಗ ತಮ್ಮ ಪ್ರತಿಭಟನಾತ್ಮಕ ಸಾಲುಗಳ ಮೂಲಕವೇ ಬುದ್ಧಿ ಹೇಳಿದರು. ಏಕ್ ನಹಿ ದೋ ನಹಿ ಕರೋ ಬೀಸೋ ಸಂಜೋತೆ ಪರ್ ಸ್ವಾತಂತ್ರ ಭಾರತ್ ಕಾ ಮಸ್ತಕ್ ಕಭಿ ನಹಿ ಜುಕೇಗಾ ಅಂತ ಅಮೇರಿಕಾಗೂ ಎಚ್ಚರಿಕೆ ನೀಡಿದರು. ಆಜಾದಿ ಅನ್ಮೋಲ್ ನಹಿ ಇಸ್ಕಾ ಮೂಲ್ ಲಗಾವ್ ಅಂತ ಪಾಕಿಸ್ತಾನಕ್ಕೆ ಪಾಠ ಹೇಳಿದರು. ಎಲ್ಲ ಸಾಲುಗಳು ವಾಜಪೇಯಿ ಅವರನ್ನು ಮತ್ತೆ ಮತ್ತೆ ನೆನಪಿಸುತ್ತವೆ. ಹಾಗೆ ಅವರೊಬ್ಬ ಸಂವೇದನಾಶೀಲ ಕವಿಯೂ ಆಗಿದ್ದರು.
ಅವರ ಉಂಚಾಯಿ ಅನ್ನೋ ಕವಿತೆಯಲ್ಲಿ ಒಂದು ಕಡೆ ಅವರ ಸರಳತೆಯನ್ನು ಪ್ರದರ್ಶಿಸಿದ್ದು ಹೀಗೆ: ಮೇರೆ ಪ್ರಭು ಮುಜೆ ಇತ್ನಿ ಉಂಚಾಯಿ ಕಭಿ ಮತ್ ದೇನಾ, ಗೈರೋಂ ಕೋ ಗಲೆ ಲಗಾ ಸಕೋ, ಇತ್ನಿ ರುಖಾಯೆ ಕಭಿ ಮತ್ ದೇನಾ. ಅಂದರೆ ಓ ಪ್ರಭು, ನನಗೆ ಇಷ್ಟೊಂದು ಎತ್ತರ ಯಾವತ್ತೂ ನೀಡಬೇಡ, ನನ್ನ ಜನರನ್ನು ಅಪ್ಪಿಕೊಳ್ಳಲು ಆಗದಷ್ಟು ಇಷ್ಟೊಂದು ಒರಟುತನವನ್ನು ನೀಡಬೇಡ ಅಂತ ಇದರ ಅರ್ಥ. ಅಟಲ್ಜಿಯವರು ಪ್ರಧಾನಿಯಾಗಿ ವಜ್ರಾದಪಿ ಕಠೋರಾಣಿ ಮೃದೂನಿ ಕುಸುಮಾದಪಿ ಎಂಬಂಥ ಗುಣಗಳನ್ನು ಹಲವು ಬಾರಿ ಪ್ರದರ್ಶಿಸಿದ್ರು. ಆಧುನಿಕ ಭಾರತದ ರೂವಾರಿಯಾಗಿ ನಿಂತು ಅವರು ಕೈಗೊಂಡ 1998ರ ಪೋಖ್ರಾನ್ ಅಣುಸ್ಫೋಟವಿರಬಹುದು, ನೆರೆಹೊರೆ ಸಂಬಂಧಗಳಿರಬಹುದು, ಉತ್ತಮ ವಾಗ್ಮಿಯಾಗಿ, ಕವಿಯಾಗಿ ಬಹುಮುಖಿ ವ್ಯಕ್ತಿತ್ವ ಅವರದ್ದಾಗಿತ್ತು.